ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ ಸಹಾಯಕ ಕೃಷಿ ನಿರ್ದೇಶಕರಿಗೆ ಅಖಂಡ ಕರ್ನಾಟಕ ರೈತ ಸಂಘದಿಂದ ಮುಂಗಾರು ಹಂಗಾಮಿನ ವಿವಿಧ ಬೆಳೆಗಳ ಬಿತ್ತನೆ ಬೀಜಗಳು ಜೋಳ ಮೇ ಇಪ್ಪತ್ತರ ನಂತರ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ವಿತರಿಸಬೇಕು ಹಾಗೂ ಕೃಷಿ ಉಪಕರಣಗಳು, ಗೊಬ್ಬರ, ಔಷಧಿ, ತಾಡ್ಪಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಯಾವುದೇ ಕೊರತೆಯಾಗದಂತೆ ರೈತರುಗಳಿಗೆ ವಿತರಿಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಬಾರದೆಂದು ಪ್ರತಿಭಟಿಸಿ ಕಚೇರಿ ಸಿಬ್ಬಂದಿಗೆ ಮನವಿ ಸಲ್ಲಿಸಿದರು. ಮಳೆಯಾದ ಕಾರಣದಿಂದ ರೈತರು ಮುಂಗಾರು ಹಂಗಾಮಿನ ಕೃಷಿ ಚಟುವಟಿಕೆಗಳಲ್ಲಿ ಕೈಗೊಳ್ಳುತ್ತಿದ್ದು, ಎಲ್ಲ ರೈತರಿಗೆ ಮುಂಗಾರು ಹಂಗಾಮಿನ ವಿವಿಧ ಬೆಳೆಗಳು ಬಿತ್ತನೆ ಬೀಜಗಳು ಸಕಾಲಕ್ಕೆ ಒದಗಿಸಬೇಕೆಂದು ಮನವಿಯಲ್ಲಿ ರೈತ ಸಂಘದವರು ಕೋರಿಕೆ ಮಾಡಿಕೊಂಡಿದ್ದಾರೆ. ರೈತ ಸಂಘದ ತಾಲೂಕು ಅಧ್ಯಕ್ಷ ಎಚ್ ಸಿದ್ದಪ್ಪ, ಕಾರ್ಯದರ್ಶಿ ಶಿವರಾಜ್ ಎಂ, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಎಂ ಚನ್ನವೀರಮ್ಮ, ಡಿಎಸ್ಎಸ್ ಜಿಲ್ಲಾ ಮಹಿಳಾ ಸಂಚಾಲಕಿ ಕೆ ಲಲಿತಮ್ಮ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಎಚ್ ಸಿದ್ದಪ್ಪ, ರೈತ ಸಂಘದ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಎಂ ಚನ್ನವೀರಮ್ಮ, ತಾಲೂಕು ಕಾರ್ಯದರ್ಶಿ ಎಂ ಶಿವರಾಜ್, ಡಿಎಸ್ಎಸ್ ಜಿಲ್ಲಾ ಮಹಿಳಾ ಸಂಚಾಲಕಿ ಕೆ ಲಲಿತಮ್ಮ, ದವಾಲ್ ಸಾಬ್, ಸಂಚಾಲಕ ದುರ್ಗಪ್ಪ, ಎಂ ಬಸವರಾಜ್, ಮಲ್ಲಪ್ಪ, ಎಚ್ ಶಂಭುನಾಥ್ ಮತ್ತಿತರ ರೈತ ಸಂಘದ ಪದಾಧಿಕಾರಿಗಳು, ರೈತ ಸಂಘದ ಮುಖಂಡರು ಪ್ರತಿಭಟಿಸಿ ಮನವಿ ಸಲ್ಲಿಸಿದರು.
ಹೋಗೋದೇ ಬಿಟ್ರಿ ಒಬ್ರು ಯಾರು.
ಸ್ವಲ್ಪ ಸ್ವಲ್ಪ
ಮನ ಏನೀಗ ನಮ್ಮ ಒಂದು ಅಖಂಡ ಕರ್ನಾಟಕ ರೈತ ಸಂಘ ಇವು ಹೂವಿನಡಗಲಿ ಘಟಕದಿಂದ ನಮ್ಮ ಏನು ಸಹಾಯಕ ಕೃಷಿ ನಿರ್ದೇಶಕರು ಕೃಷಿ ಇಲಾಖೆಗೆ ಒಂದು ಮನವಿಯನ್ನು ಸಲ್ಲಿಸಿರ್ತಾರೆ. ಏನಂದ್ರೆ ಮುಂಗಾರು ಹಂಗಾಮಿನ ವಿವಿಧ ಬೆಳೆಗಳ ಬಿತ್ತನೆ ಬೀಜಗಳು ಮತ್ತು ಮೇ ಇಪ್ಪತ್ತು ಎರಡು ಸಾವಿರದ ನಂತರ ರೈತ ಸಂಪರ್ಕದಲ್ಲಿ ವಿತರಿಸಬೇಕು ಅಂತಂದೇಳಿ ಅವರು ಮನವಿಯನ್ನು ಸಲ್ಲಿಸಿರ್ತಾರೆ. ಇದರಂಗೆ ನಾವು ನಮ್ಮ ಕೆ ಡಿ ಎಸ್ ಸರ್ಗೆ ನಮ್ಮ ಇಲ್ಲ ನಮ್ಮ ಕಡೆಯಿಂದ ನಾವು ಒಂದು ಪತ್ರ ವ್ಯವಹಾರವನ್ನು ಮಾಡ್ತೀವಿ. ಇಪ್ಪತ್ತರ ನಂತರ ಈಗ ಆ್ಯಕ್ಚುಲಿ ಮಳೆ ಚೆನ್ನಾಗಿ ಆಗ್ತಾ ಇದೆ, ಒಳ್ಳೆಯ ಒಂದು ವಾತಾವರಣ ಇರೋದ್ರಿಂದ ಇಪ್ಪತ್ತರ ನಂತರ ನಾವು ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತಂದೇಳಿ ಇದಕ್ಕೊಂದು ಭರವಸೆಯನ್ನು ನಾವು ಕೊಡ್ತೀವಿ ನಮ್ಮ ಇಲಾಖೆ ಕಡೆಯಿಂದ. ನೆಕ್ಸ್ಟ್ ಏನು ಕೃಷಿಗೆ ಸಾವಯವ ಏನು ಇದು ನಮ್ಮ ರೈತರ ಮುಂಗಾರು ಬಿತ್ತನೆ ನೆಕ್ಸ್ಟ್ ಇದಾದ ನಂತರ ತಾಡ್ಪಲ್ಲು ಔಷಧಿಗಳು ಸಿಗುವಂತೆ ಮಾಡಬೇಕು ಅಂತ ಹೇಳಿದ್ದಾರೆ. ತಾಡ್ಪಲ್ ಈಗ ಆಲ್ರೆಡಿ ನಾವು ಹನ್ನೆರಡು ನೂರು ಇಂಡೆಂಟ್ ಕೊಟ್ಟಿರ್ತೀವಿ. ಇನ್ನೂ ಒಂದು ಹದಿನೈದು ಇಲ್ಲಿ ಒಂದು ಇಪ್ಪತ್ತು ದಿವಸದಲ್ಲಿ ನಾವು ಸ್ಟಾಕ್ ತರ್ತೀವಿ ಎಲ್ಲ ಆರ್ ಎಸ್ ಪಿಯಲ್ಲಿ. ಅಂದ್ರೆ ಏನಂದ್ರೆ ನಮ್ಮ ಜನರಲಲ್ಲಿ ಇದೆ ತಾಡ್ಪಲ್ಗಳು ಬರ್ತಾ ಇರೋದು ಹದಿನೈದು ನೂರ ಎಪ್ಪತ್ತು ರೂಪಾಯಿ ಇರ್ತೈತಿ. ಇದಕ್ಕೂ ಮುಂಚೆ ಯಾರು ತಗೊಂಡಿಲ್ಲ ನೀವು ಅದನ್ನ ನಮಗೆ ಅರ್ಜಿ ಸಲ್ಲಿಸಿ ತಗೋಬಹುದು ಅಂತ ಹೇಳ್ತೆ.
ಅವರು ಒಂದು ನಿಮಗೆ ಅದ್ರಾಗ ಏನು ಕೊಟ್ಟಿದ್ದಾರೆ ಸರ್, ನೀವು ಲಾಟ್ರಿ ಮೂಲಕ ಮಾಡ್ತೀರಿ, ಅದನ್ನ
ಹ್ಮ್
ಲಾಟ್ರಿ ಮುಖ
ಹಾ
ಬಿಡ್ರಿ.
ಬೇಡ ಅಂತ.
ಹಾ ಲಾಟ್ರಿ ಜನರಲ್ ಅಂದ್ರೆ ಲಾಟ್ರಿ ಇಲ್ಲ, ಜನರಲ್ ಅಂದ್ರೆ ಲಾಟ್ರಿ ಯಾವುದೇ ಕಾರಣಕ್ಕೆ ಇರಲ್ಲ.
ಹಾ, ಜನರಲ್.
ಮತ್ತು S
Suppose S C S T ಆಯ್ತು ಅಂತಂದ್ರೆ ಅದಕ್ಕೆ ನಾವು ಇನ್ನು ಮುಂದೆ ಸೀನಿಯರಿಟಿ ವೈಸ್ ಬುಕ್ ರಿಸೀವ್ಡ್ ತಗೊಳಕ್ಕೆ ಹೇಳ್ತೇನೆ.
ಆಮೇಲೆ ಐತಡ್ರಿ, ಈಗ S C S C S ಟಿಗೆ ಚ ಲಾಟ್ರಿ ಮಾಡ್ತೀರಿ, ಎಸ್ ಸಿಗೆ ಫುಲ್ ಪ್ಯೂವರ್ ಎಸ್ ಸಿಗೆ ಏನು ಮುಟ್ತಾ ಇಲ್ಲ.
ಹ್ಮ್ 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 ಆಯ್ತು, ನಾವು ಇನ್ನೇನ್ ಮಾಡ್ತೀವಿ ಅಂದ್ರೆ ಈ ವರ್ಷ ನಿಮ್ದು ಸಲಹೆನ ಇದ್ರಂಗೆ ಇಟ್ಕೊಂಡು ಯಾರು ಫಸ್ಟ್ ಕಮ್ ಫಸ್ಟ್ ಸರ್ವ್, ಅರ್ಜಿ ಯಾರು ಕೊಡ್ತಾರೋ ಅವತ್ತಿನ ದಿವಸನೇ ಡೇಟ್ ಹಾಕ್ಯಂತೀವಿ, ಅವತ್ತೇನೆ ಕೊಟ್ಬಿಡ್ತೀವಿ.
ಹಾಂ.
ಈ
ಅದಕ್ಕೊಂದ್ಸಲ ನೀವು ಫಸ್ಟ್ ಫಸ್ಟ್ ಕೊಟ್ರಿ ಅನ್ನಪ್ಪ ಅಂದ್ರೆ ಇನ್ನೊಂದು ಪ್ರಾಬ್ಲಮ್ ಆಗ್ತದ.
ಆಮೇಲೆ ನಮಗೆ
ಅವ್ರು ಅದನ್ನ ಏನು ಹೇಳ್ತಾರಂದ್ರೆ ಹಿಂದಿನ ವರ್ಷ ಆಲ್ರೆಡಿ ಅವ್ರು ತಗೊಂಡಾರ.
ಹ್ಮ್ ಹಾ ಇನ್ನೊಂದು ಹೇಳ್ತೇನೆ, ಹಂಗಿಲ್ಲ, ಮೂರು ವರ್ಷದ ಮಟ್ಟ ಕೊಡಕ್ ಬರಲ್ಲ.
ಹಾ, ಅದನ್ನ ಅದನ್ನ ನೀವು ಅದನ್ನ ಮಾಡ್ರಿ ಸರ್,
ಅದನ್ನೇ ಬರಲ್ಲ ಬರಲ್ಲ ಆನ್ಲೈನಾಗ ಆಗಿದೆ ಈಗ.
ಅದನ್ನೇನು.
ಆ
ಅದನ್ನ ಮಾಡ್ರಿ, ಅದನ್ನ ಮಾಡ್ರಿ.
ಈಗ ಪ್ರತಿಯೊಂದನ್ನ ಐತಲ್ರಿ, ನೀವು ಇದು ಇದೇ ಆಗುತ್ತೆ ಅಂತಂದೇಳಿ ಬರೇ ಪದೇ ತಗ ಅವ್ರು ಸೌಲಭ್ಯ ತಗೊಂಡ್ರೆ ಬರ್ತಾ ಇದಾರ
ಥರ ಅದನ್ನು ಕಂಡೀಷನ್ ಮಾಡಿರಿ.
ತಗೊಂಡಾರ ಮಾಡ್ತಾರ, ಒಳ್ಳೆ ಬಳ ತಗೋತಾರ.
ಅಂತಂದೇಳಿ. ಈಗ ನಮ್ದು ಮೊಬೈಲ್, ನನ್ನ ಮೊಬೈಲಲ್ಲಿ ಏ ಕೊಡಪ್ಪಿಲ್ಲ.
ಆಮೇಲೆ ನಮಗೆ ಮೂರು ವರ್ಷ
ಅದೇ ಹಿಂದೆ ವರ್ಷ ತಗೊಂಡಾರ ಈ ವರ್ಷ ಅಲರ್ಟ್ ಆಗಬಾರ್ದು ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ನಮಗೆ ಈ ಸರಿ ಏನಾರು ಹ್ಮ್
ಅಲ್ಲ, ಮೂರು ವರ್ಷದಿಂದ ಎಸ್ ಸಿ ಎಸ್ ಟಿಗೆ ಲಾಟ್ರಿ ಆಗಿದ್ವನ್ನ ಅದು ನಮಗೊಂದು ಲಿಸ್ಟ್ ಕೊಡ್ಬೇಕು ನೀವು.
ಹ್ಮ್ ಅದು ನಮ್ಮ ಹತ್ರ ಇರಲ್ಲ, ನಾವು ರೈತ ಸಂಪರ್ಕ ಕೇಂದ್ರದಲ್ಲಿ ಇರುತ್ತೆ, ಅವ್ರಿಗೆ ಮಾತಾಡಿ ನಾನು ತರಿಸ್ಕೊಡ್ತೀನಿ.
ಹಾಂ, ಅದು ನೀವು ತರಿಸ್ಕೊಡ್ರಿ.
ಹ್ಮ್ ಅವ್ರಿಗೆ ಕೊಡಿಸ್ತೀನಿ ಮೇಡಮ್, ತರಿಸ್ಕೊಡ್ತೀನಿ.
ಅದು ಅದು ಯಾರಿಗೆ ಮುಟ್ಟೈತೆ ಯಾರಿಗಿಲ್ಲ, ಏನು ಬೇಕೈತೆ ಇದು ಮುಟ್ಟಬೇಕಂದವ್ರಿಗೆ ಮುಟ್ತಾ ಇಲ್ಲ ಇದು.
ಅಲ್ಲ, ರೈತ ಸಂಘದ ಅಧ್ಯಕ್ಷರಿಗೆ ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ಕೊಡ್ರಿ ಎಲ್ಲಾರು.
ಆಯ್ತು, ಕೊಡಿಸ್ತೀನಿ ಮೇಡಮ್.
ಪ್ರತಿ ತಿಂಗಳು ಏನು ಮಾಡ್ತೀರಿ,
ಅಲ್ಲ, ಯಾರು ಬರ್ತಾರ ಅವ್ರು ತಗೊಂತಾನ ಹೋಗ್ತಾರ.
ಹಾಂ,
ಯಾರಿಗೆ ಮುಟ್ತಾವ ಯಾರಿಲ್ಲ ಒಂದು ಲಿಸ್ಟ್ ಕೊಡ್ರಿ ಒಂದು.
ಪ್ರತಿಯೊಬ್ರು ಯಾರಿಗೆ
ಸಿಗದೇ ಇಲ್ಲ ಅವು.
ಆಯ್ತು, ಈಗ ಹೊಸದು ಆಯ್ತು ಕೊಡಿಸ್ತೀನಿ ಬಿಡ್ರಿ.
ಸಿಗಂಗ ಇಲ್ಲ ಒಟ್ಟ.
ಹೇಳ್ಬಿಡ್ರಿ,
ಆಮೇಲೆ ಕೆಲವರು ಜನರಲ್ಲಿಗೆ ಅಂತ ಹೋಗ್ತಾರೆ, ಕೆಲವರು ಜನರಲ್ಲಿಗೆ ಸಿಗಂಗಿಲ್ಲ, ಇದನ್ನು ಮಾಡಲ್ಲ.
ಯಾವ ಸ್ಕೂಲ್ಗೆ ಕೃಷಿ ಉಪಕರಣಗಳ ಮೇನ್ ಇಂಪಾರ್ಟೆಂಟ್
ಹಾಂ,
ಕೃಷಿ ಉಪಕರಣ ನೋಡ್ರಿ, ಈಗ ನಮ್ಮಲ್ಲಿ ಬಂಡ್ ಫಾರ್ಮರ್ ತರಿಸಿದೀವಿ, ನೆಕ್ಸ್ಟ್ ಸೈಕಲ್ ವೀಡರ್ ಅಡಗ್ಲಿಲ್ಲ ಅಷ್ಟೇ.
ಸರ್. ಅದು ಬರೀ ಅಡುಗೆ ಅಷ್ಟ ಐತೆ
ಟೌನ್.
ಮತ್ತೆ ಎಲ್ಲ ಸಂಪರ್ಕ ಇದೆ
ಬಂಡ್ ಫಾರ್ಮರ್ ಅಷ್ಟೇ ಬಂದವನ್ರಿ, ಇವು
ಬಂಡ್ ಫಾರ್ಮರ್ ಸೈ
ಈಗ ನಮ್ಮ
ಟ್ಯಾಕ್ಟ್ರಿಗೆ ಅಟ್ಯಾಚ್ಮೆಂಟ್ ಯಾವ ಬಂದಿಲ್ಲ.
ಟ್ಯಾಕ್ಟರ್ ಅಟ್ಯಾಚ್ಮೆಂಟ್ ಕೊಟ್ಟಿವಲ್ಲ, ಮಾರ್ಚ್ ಮೂವತ್ತೊಂದರವರೆಗೆ ಕೊಟ್ಟಿದ್ದೀವಿ,
ಸರ್.
ಹೌದಾ
ಅದು ಮುಗೀತು ಮಾರ್ಚ್ ಮೂವತ್ತೊಂದು.
ಇದು ಇವು ಸರ್,
ನಾಳೆ ಬೀಜ ಗೊಬ್ಬರ ಮಾರಾಟ ಮಾಡಿದ್ರ ಸಹಿತನ ನೀವು ಕರೆಕ್ಟಾಗಿ ಅದು ಯಾವುದೇ ರೇಟ್ ರೈತರಿಗೆ ಅನ್ಯಾಯ ಆಗ್ಲಿಲ್ದಂಗೆ ಮಾರಾಟ ಮಾಡ್ಬೇಕು ನೀವು ಯಾವುದೇ ರೀತಿ.
ಹ್ಮ್ ಏ ನಾವೆಲ್ಲ ನಿಮ್ ಮುಂದೆ ಅಲ್ಲಿ ರೇಟ್ ಹಚ್ಚ ಬಿಡ್ತೀವಿ ನೋಡ್ರಿ,
ಕರೆಕ್ಟ್ ಸರ್.
ಹಾಂ,
ಅದಕ್ಕಂತೂ ಯಾವ್ದು ವೇರಿಯೇಷನ್ ಆಗಲ್ಲ. ಈಗೆಲ್ಲ
ಸರ್, ಕಳಪೆ
ನೋಡಿದ್ವಲ್ಲ, ಹಿಂದಿನ ಸಲ
ಕಂಪ್ಯೂಟರ್ ಪ್ರಿಂಟ್
ಬೀಜ ಗುಣಮಟ್ಟದ ಬೀಜ
ಅದೇ ರೀತಿ ಮಾಡಿದಾರ, ಈ ಸಲ ಆ ರೀತಿ ಆಗಬಾರ್ದು.
ನೋಡ್ರಿ, ಗುಣಮಟ್ಟದ
ಅದು ಯಾವುದೇ
ನೋಟಿಸ್ ಬೋರ್ಡ್ನ್ಯಾಗ ಎಲ್ಲ ಹಚ್ಚಿ ಬಿಡ್ರಿ.
ಹಾಂ,
ಏ ಅದನ್ನ ಅದ
ಕಾರಣಕ್ಕೂ.
ಬೋರ್ಡ್ ಮೇಲೆ.
ಹಾಂ,
ಕಂಪಲ್ಸರಿ ಅಲ್ಲ, ಈ ಸರಿ ಐತಲ್ರಿ ಕಂಪಲ್ಸರಿ ನೋಟಿಸ್ ಬೋರ್ಡ್ನಾಗ ಇದ್ದೇ ಇರ್ತೈತೆ ನಮ್ಮ.
ಕಂಪಲ್ಸರಿ ಐತಲ್ಲ, ಹಾಂ, ಕಂಪಲ್ಸರಿ ಹಚ್ಬಿಟ್ರೆ
ಸರ್? ಹಿಂದಿನ
ನಾವ್ ಇನ್ನೊಂದು
ಅವಾಗ ಬಂದವರಿಗೆ ಎಲ್ಲರಿಗೆ ಅನುಕೂಲ ಆಗ್ತೈತಿ.
ಸರ್ತಿ ಶೇಂಗಾ ಬೀಜ ತರಿಸಿದ್ವಿ, ಎಷ್ಟು ಲಾಸ್ ಆದ ಸರ್?
ಯಾವ್ದು
ಯಾವ ಒಂದರ ಶೇಂಗಾ ಮೊನ್ನೆ ಕೊಟ್ರಲ್ಲ, ಅವು
ಹೆಂಗ ಮನೆ ಜಾಸ್ತಿ
ಅದು ಕಾಳ ಇಲ್ಲ, ಏನಿಲ್ಲ,
ಒಂದರ ಯಾವ ಇದಾದವು ಅವು ಶೇಂಗಾ ಬಿಟ್ವು ಅವು.
ಭಾಳ ಲಾಸ್ ಯಾವ
ದಪ್ಪನ ಇರ್ಲಿಲ್ಲ ಅದು, ಒಂಥರ ಕಾಳು
ಜನರೇಷನ್
ಅಲ್ಲ, ಜನ್ರೇಷನ್ ಸರಿ ಇಲ್ಲ, ಆಮೇಲೆ
ಹಿಂಗಿತ್ತು, ಒಂಥರ
ಸೀರ್ಗಾಳು
ಅವು
ಸೀರ್ಗಾಳು ಇದಾವ.
ಪೂರ ಸೀರ್ಗಾಳು.
ಶೇಂಗಾನೇ ಬಿಡ್ಲಿಲ್ಲ ಅದು.
ಹಾಂ,
ಈಗ ಐತಲ್ರಿ, ಇಲ್ಲಿ ನಾವು ಇಲ್ಲಿಗೆ ಹೊಸಬ್ರು,
ರೈತರಿಗೆ ಅನ್ಯಾಯ ಆಗಬಾರ್ದು.
ಅದ
ನಾವು ಇಲ್ಲಿಗೆ ಹೊಸಬ್ರಿ, ನಾವು ಹೇಳ್ತೀವ್ರಿ. ಇಲ್ಲಿ ಹೆಂಗಿದ್ರು ಗೊತ್ತಿಲ್ಲ, ನಾವು ಇದಕ್ಕೆ ಮುಂಚೆ ಹಂಸದಲ್ಲಿ ಕೆಲಸ ಮಾಡಿದ್ವಿ. ಪ್ರತಿಯೊಂದು ನಾವು ಕ್ವಾಲಿಟಿ ಟೆಸ್ಟ್ ಮಾಡಿ ಇಲ್ಲಿ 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 ತಡ್ರಿ ತೋರಿಸ್ಬಿಡ್ರಿ.
ಅಲ್ಲ, ಕ್ವಾಲಿಟಿ ಮೇಂಟೈನ್ ಮಾಡ್ರಿ ಅಂತ ಹೇಳೋದು.
ಅವ್ರಿಗೆ ಸುರೇಶ್ ಅವ್ರಿಗೆ ತೋರಿಸ್ತೀವಿ ನೋಡ್ರಿ, ನಾವು ಒಂದ್ ಬೆಳೆ ಅಲ್ಲ ಎಲ್ಲ ಇಲ್ಲಿ ಕೂಡ ಹಂಗೆ ಮಾಡಿಸ್ತೀವಿ, ನಿಮ್ಮ ಸಹಕಾರ ಬೇಕಷ್ಟೇ.
ಅಲ್ಲ,
ಆಯ್ತಾಯ್ತು, ನಮ್ಮ ಸಹಕಾರ
ಹಾ ಈಗ
ಮಾಡ್ಸ್ರಿ ಮಾಡ್ಸ್ರಿ. ಅಲ್ಲ, ನಮಗೆ ಏನ್
ಯಾವಾಗ.
ಐತಲ್ಲ
ಸಹಕಾರ ಬೇಕಾ ಕೊಡ್ತಾರ, ಒಟ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ರಿ.
ಸರ, ಬಂದಿರ್ಬೇಕಲ್ಲಿ ಬೀಜದಲ್ಲಿ ಇದಿರ್ಬೇಕು.
ಮೆಕ್ಕೆಜೋಳ ತರ್ಟಿ ಫೈವ್ ಆದರೂ ಯಾಕೆ ಎಡ ಬರ್ತದೆ ಸರ್.
ಈಗ ಇದೇ ತಿಂಗಳು ಇಪ್ಪತ್ತು
ಆಪ್ಷನ್
ಮೆಕ್ಕೆಜೋಳದ ಹೇಳ್ತೇನೆ ನೋಡ್ರಿ, ಮತ್ತೆ ಕಂಪಲ್ಸರಿ ಈಗ ಎಲ್ಲಾರು ಇಲ್ಲೇ ಅದಾರ್ರಿ.
ನಾಲ್ಕು ಬಿತ್ತನೆ ಮಾಡ್ತಾರೆ ಈಗ.
ಆಪ್ಷನ್ಗಳು
ಟ್ರೈಕೋಡರ್ಮ ಐತಲ್ಲ ನಮ್ಮಲ್ಲಿ ಈಗ ಸಫಿಶಿಯಂಟ್ ಐತಿ. ಪ್ರತಿಯೊಬ್ರು ಟ್ರೈಕೋಡರ್ಮ ಒಂದು ಎಕರೆಗೆ ಐದು ಕೆ ಜಿ ಉಕ್ರಿ. ಯಾಕಂತ ಹೇಳ್ತೀನಿ ನೋಡ್ರಿ, ಈಗ ಕಂಟಿನ್ಯೂ ಮೆಕ್ಕೆಜೋಳ ಬೆಳೆದು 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 ಏನಾಗ್ತಿದೆ, ವಿಲ್ಟ್ ಬರ್ತಾ ಇದೆ. ನೀವ್ ಎಂತೇ ಬೆಳೆ ಭಾರಿ ಚೆನ್ನಾಗಿರ್ತೈತಿ, ಇನ್ನೂ ಒಂದ್ ತಿಂಗಳಿರೋ ಟೈಮಿಗೆ ಎಲ್ಲ ಕೊಳ್ತೋಗ್ಬಿಡ್ತದೆ. ಮುಖ್ಯ ಕಾರಣ ಏನಂದ್ರೆ ವಿಲ್ಟ್ ಇದು. ನೀವು ಪ್ರತಿ ಯಾವಾಗ್ಲೂ ನಾವು ಬರೀ ಅನ್ನ ಉಂಡು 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 ಹೆಂಗ್ ಹಾಕಿವಿ ಅಂದ್ರೆ ನಾವು ಸಡಕ್ಲಾಡೆ ಆದಂಗೆ ಆಗ್ತೀವಲ್ಲ, ಹಂಗಾಗುತ್ತೆ. ಹಂಗ ಬೆಳೆಗೂ ಕೂಡ ಹೇಳಕತ್ತೀನಿ, ನೀವೇನಂದ್ರೆ ಪ್ರತಿ ಒಂದು ವರ್ಷನೂ ಬೇರೆ ಸೇಮ್ ಬೆಳೆ ಬೆಳಿಬಾರ್ದು. ನಮ್ಮ ಸಲಹೆ ಬೇರೆ ಬೇರೆ ಬೆಳಿಬೇಕು.
ಬೇರೆ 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 ಬೇರೆ.
ಬೆಳೆಗಳ ಪರ್ಯಾಯ ಅಂತ ಮಾಡ್ಬೇಕು.
ಮುಂಗಾರಲ್ಲಿ ಮೆಕ್ಕೆಜೋಳ ಹಾಕಿದ್ರೆ ಹಿಂಗಾರಲ್ಲಿ ನಾವು ಪಲ್ಸಸ್ ಹಾಕ್ಬೇಕು, ತೊಗರಿ ಹಾಕ್ಬೇಕು. ಹಂಗಿ ಅವಾಗೆಲ್ರಿ ಎಂಟ್ ಸಾಲಿಗೆ ಒಂದ್ ತೊಗರಿ ಇರ್ತೈತಿ, ಈಗ ಒಬ್ರು ತೊಗರಿ ಹಾಕಲ್ಲ, ಹಂಗಾಗ್ತಾ ಇದೆ ನಿಮಗೆ.
ಅದೇನು ಈ ದಗ್ಗಿ ಬರ್ತೈತೆ ಅಂತಾರಲ್ಲ, ಆ ಟೈಪ್ ಬರೋದಕ್ಕೆ
ಆ ಸಿಡಿ ಬಿದ್ದು ಬಿಡ್ತೈತಿ.
ಸಿಡಿ ಸಿಡಿ ಬರ್ತದೆ.
ಅದ
ಸಿಡಿ ಬಿತ್ ನೀವು ಸಿಡಿ ಬಿತ್ತಂದ್ರೆ ಯಾವುದೇ ಔಷಧಿ ಹೊಡೆದ್ರು ಕಂಟ್ರೋಲ್ ಆಗಲ್ಲ.
ಕಂಟ್ರೋಲ್ ಆಗಲ್ಲ.
ನಾವ್
ಅದಕ್ಕೆ ಏನ್
ಕಂಟ್ರೋಲ್ ಆಗಲ್ಲ.
ಅದಕ್ಕೆ ಏನ್ ಹೇಳ್ತೀವಿ, ಸಗಣಿ
ಮಾಡ್ಬೇಕಂದ್ರೆ
ಕರಿ ಕರಿ
ಗೊಬ್ಬರದಲ್ಲಿ
ಕ್ಲೈಕೋ ಡ್ರೈ ಮಾಡ್ಬೇಕು.
ಜೀಡಿ.
ಟ್ರೈಕೋಡರ್ಮ ಏನ್ ಮಾಡ್ಬೇಕು, ಸಗಣಿ ಗೊಬ್ಬರ ಜೊತೆ ಕಲಿಸಿ ನೀವು ಕಳತು ಅಡ್ವಾನ್ಸ್ ಉಜ್ಬಿಡ್ಬೇಕು. ಮಣ್ಣಲ್ಲಿ ಅದು ಪ್ಯಾಥೋಜನ್ ಇದೇನಂತ ರೋಗಕಾರಕಾಂಶ ಸಾಯಿಸ್ತತೆ. ನಾವು ಟ್ರೈಕೋಡರ್ಮ ಕೊನೆ ಬಂದ್ಮೇ ಬಳಸಂದ್ರೆ ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಆಗಲ್ಲ.
ಮೊದಲ ಈ ಬಿತ್ತೋದಕ್ಕಿಂತ ಮೊದಲು.
ನೀವು ನೀವು ಮತ್ತೆ ಕಂಪ್ನಿಯವ್ರು ಹೇಳ್ತಾರೆ ಇದು ವಿಲ್ಟ್ ರೆಸಿಸ್ಟೆನ್ಸ್ ಯಾವುದೇ ಈ ಭೂಮಿ ಮ್ಯಾಗ ವಿಲ್ಟ್ ರೆಸಿಸ್ಟೆನ್ಸ್ ಯಾವುದೂ ಇಲ್ರಿ. ಒನ್ ಟೈಮ್ ವಿಲ್ಟ್ ಬಂತಂತಂದ್ರೆ ಅದು ಸಾಯಿಸೋವರೆಗೂ ಬಿಡಲ್ಲ. ಇದು ಐತಿ.
ಅಲ್ರಿ, ತರಬೇತಿಗೆ ತರಬೇತಿ ಕೊಡ್ರಿ ಮ ರೈತರಿಗೆ.
ನೀವು ಸಹ ಅಣ್ಣ ಯಜಮಾನ್ರು ಹೇಳ್ತೀನಿ ನೋಡ್ರಿ, ಈ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ನೀವು ನಂಬ್ತಿರಲ್ಲ.
ಅಲ್ಲ, ಒಂದ್ಸಲ ಆದ್ರೂ ನೀವು
ಅಲ್ಲ ಅಲ್ಲ ತಡ್ರಿ,
ಅಲ್ಲ, ಒಂದ್ ದಿವ್ಸದ ಕೊಡ್ರಿ, ಒಂದ್ ದಿವ್ಸದ ಕೊಡ್ರಿ.
ತರಬೇತಿ ಕರಿಬೇಕು ಸರ್ ರೈತರನ್ನ.
ಅವ್ರೇನು ಊಟ ತಿಂಡಿ ಏನು ಬೇಡ, ನೀವು
ನಾನು ಹೇಳೋ ಮಟ್ಟಕ್ಕೆ ನಾ ಹೇಳ
ಜನ್ ರೈತರಿಗೆ
ಇಲ್ಲ
ಅಲ್ಲ
ಹೆಂಗ್ ಗೊತ್ತಾಕೈತೆ
ಬಂದಲ್ಲಿ ಅಷ್ಟೇ
ನಾನು
ಇಲ್ಲ, ಕೇಳ್ರಿ ಕೇಳ್ರಿ
ಹೇಳ್ರಿ ಆ ವಿಷಯಗಳೆಲ್ಲ.
ಹೇಳ್ತೀನಿ ಕೇಳ್ರಿ.
ಕೇಳ್ರಿ ಕೇಳ್ರಿ.
ಟ್ರೈನಿಂಗ್ ಐತಿ ಬರ್ರಿ ಅಂತಂದ್ರೆ ಯಾರು ಬರಲ್ಲ.
ಯಾಕೆ ಬರೋಲ್ಲ?
ನಾನು ಹೇಳ್ತೀನಿ ನೋಡ್ರಿ, ಕೇಳ್ರಮ್ಮ.
ಏ ನಮ್ಮ ಅಧ್ಯಕ್ಷರಿಗೆ ಹೇಳ್ರಿ, ನಾವು ಬರ್ತೀವಿ ರೀ.
ನೀವು ನಂಬ್ತಿರಲ್ಲ, ನೀವು ಇದನ್ನು ಕೂಡ ಹೇಳ್ತೀನಿ.
ನಮ್ಮ ಅಧ್ಯಕ್ಷರಿಗೆ ಸಲ ಲೆಟ್ರ್ ಕೊಡ್ರಿ.
ಅಲ್ಲಿ ನಾವು ಮೋರ್ ಇದ್ರಲ್ಲಿ ಹೋಗಿದ್ವಿ ಎರಡಗ್ಲಿಲ್ಲ, ಅಲ್ಲಿ ಗಲಾಟೆ ಆತ್ರಿ, ನಮಗೆ ಒಂಥರ ಆಯ್ತು.
ನಿಮ್ಮ ಹೇಳಿ ಸರಿ ತಿಳಿಸ್ರಿ ಸರ್ ಈ ಸಲ.
ಹೌದಾ?
ಹೇಳ್ರಿ ಅವ್ರಿಗೆ ನಾವು.
ಎರಡರಾಗ ಐದು ಬೇರೆ ಬಿಡ್ತಾವ ಗಲಾಟೆ.
ಅಲ್ಲ ಅಣ್ಣ, ನಮಗೆ
ಆ ಗಲಾಟೆ ಬ್ಯಾಡ್ರಿ,
ಹಾ.
ನಿಮಗೆ ಐತಲ್ಲ, ನಮಗೇನಾಗ್ಬಿಡೋದು ಗೊತ್ತಾ?
ಆ ಗಲಾಟೆ ಬೇಡ. ಈಗ ಈಗಲ್ಲ ಇದನ್ನ ಹೇಳ್ರಿ.
ನಾವ್ ಈಗ ನಾವು ಮಾಡಿ ಸಿಕ್ಕಂಬಿಟ್ಟಿವಿ, ನಮಗೆ ನೋವು ಅನಿಸ್ಬಿಡ್ತು.
ಅದು ವೈಯಕ್ತಿಕ ಅವ್ರು ಮಾಡಿರ್ತಾರ ಹಂಗ ಎರಡಲ್ಲಿ.
ಅದು ಬ್ಯಾಡ್ರಿ ಅದು.
ನೀವ್ ಐತಲ್ರಿ,
ಆಮೇಲೆ ಆಮೇಲೆ ಇನ್ನೊಂದು ಕೇಳ್ರಿ, ಈಗ ನಿಮಗೆ ಸಪೋರ್ಟ್ ಬೇಕಂತ ಕೇಳಿರಿ, ಹೌದಾ?
ಇಲ್ಲಿ ಆ ಥರ ಆಗಕ್ ನಾವು ಬಿಡಲ್ಲ.
ನಮ್ಮ ಬೆಂಬಲ ಅವ್ರಿಗೆ. ಹೌದಾ?
ನಾವೈತಲ್ರಮ್ಮ, ಈಗ ಹೇಳ್ತೀನಿ
ಒಂದು ಕೇಳಿ ಕೇಳಿ ಅವ್ರಿಗೆ. ಆಮೇಲೆ ಈಗ ತರಬೇತಿ ಕೇಳಿ ಬೇಕಂತ ನಮ್ಮ ರೈತ ಕೇಳ್ಯಾರ. ಅದ್ರ ಜೊತೆಗೆ ಈಗೆಲ್ಲ ಮುಖಂಡರು ನೀವು ನಂಬರ್ಗಳು ತಗೊಳ್ರಿ. ಇಷ್ಟು ದಿವಸ ಇಷ್ಟು ದಿವ್ಸಕ್ಕೆ ಟ್ರೈನಿಂಗ್ ಐತ್ರಿ, ತರಬೇತಿ ಐತಿ, ನೀವು ಕಳ್ಸ್ಕೊಡ್ರಿ. ನಮ್ಮ ಮುಖಂಡ್ರಿಗೆ ಹೇಳ್ಬಿಡ್ರಿ, ಆಟೋಮೆಟಿಕ್ ಆಗಿ ಕಳಿಸ್ತಾರ.
ನೀವು ನಮಗೆ ಒಂದು ಗ್ರೂಪ್ ಮಾಡ್ಕೊಂಡು ಸುರೇಶ್ ಅಣ್ಣ ಅಲ್ಲ ತಡ್ರಿ, ಈಗ ಸುರೇಶ್ ಅಣ್ಣವ್ರಿಗೆ ಗೊತ್ತಂದ್ರ ನೀವು ಒಂದು ಗ್ರೂಪ್ ಮಾಡ್ರಣ್ಣ.
ಎಲ್ಲರಿಗೆ ಮಾಹಿತಿ ಹಾಕ್ತಾರಲ್ಲ ಅದು ಗ್ರೂಪ್ನಲ್ಲಿ.
ಇಲ್ಲ ನೀವು ರೈತ ಸಂಘದ ಒಂದು ಗ್ರೂಪ್ ಮಾಡ್ರಿ, ನಮ್ದು ಇಂತಿಂಥ ದಿವಸ ಇಂಥವು ಐತಂದ್ರೆ ನಾವೇ ಮಾಹಿತಿ ಕೊಡ್ತೀವಿ,
ಹಾಂ, ಗ್ರೂಪ್ ಮಾಡಿ ಮೆಸೇಜ್ ಹಾಕ್ಬಿಡ್ರಿ, ಮತ್ತೆ ಬಂದ್ಬಿಡ್ತಾರ, ಅನುಕೂಲ ಆಗುತ್ತೆ.
ಮೆಸೇಜ್ ಹಾಕ್ಬಿಡ್ರಿ ಸರ್.
ಮಾಡ್ತೀವಿ. ಮಾ ಅಲ್ಲ ಇಂದು ಇದು ಒಳ್ಳೆ.
ಯಾರು?